ಒಬ್ಬವ ಯಾವಾಗಲೂ ಕುದುರೆ ಮೇಲೆ ಹೋಗ್ತಿದ್ದ, ಎಲ್ಲಿಗೆ ಹೋಗ್ಬೇಕಾದ್ರೆ ಕುದುರೆ ಹತ್ಕೊಂಡು ಹೋಗ್ತಿದ್ದ. ಕುದುರೆ ಹತ್ಕೊಂಡು ಹೋಗ್ಬೇಕಾದ್ರೆ ಅವನದೊಂದು ಪದ್ಧತಿ ಏನಿತ್ತಂದ್ರೆ, ಇವ ಕುದುರೆ ಹತ್ತಿ ಕುಂತ ಮೇಲೆ ಹಿಂದೊಬ್ಬ ಕುಂದಿರ್ಬೇಕು, ತೆಕ್ಕೆ ಹಿಡಿಬೇಕು. ಹಿಂಗೆ ಒಂದು ತೆಕ್ಕೆ ಅಂತಿದ್ದು ಅಲ್ಲಿ ಹಿಂದಿನ ಕಾಲಕ್ಕೆ ಹಿಂಗೆ ಬೆನ್ನಿಗೆ ಹಚ್ಕೊಂಡು ಕುಂದಿರ್ತಿದ್ರಲ್ಲ ತೆಕ್ಕೆ, ಆ ತೆಕ್ಕೆನ ಹಿಂಗೆ ಬೆನ್ನಿಗೆ ಹಿಡ್ಕೊಂಡು ಕುಂದಿರ್ತಿದ್ದೀವ ಕುದುರೆ ಮೇಲೆ, ಕುದುರೆ ಸವಾರ್ಗ. ಈಗ ನಾನು ನಿಮ್ಮನ್ನೊಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳಬೇಕು ನೀವು. ಹಿಡ್ಕೊಂಡು ಕುಂತಾವ ಮಾಲಕನೋ ಕುದುರೆ ನಡ್ಸಾವ ಮಾಲಕನೋ? ಇಲ್ಲಿ ತೆಕ್ಕೆ ಹಿಡ್ಕೊಂಡು ಕುಂತಾವ ಮಾಲಕನೋ ಕುದುರೆ ನಡ್ಸಾಕತ್ತೇನಲ್ಲ ಅವ ಮಾಲಕನೋ? ಹೇಳ್ರಿ, ಯಾರು ಹೇಳ್ರಿಪ್ಪ ಗಂಡ್ಮಕ್ಳು ಹೇಳ್ರಿ. ಯಾರು ನೋಡೋರ್ ದೃಷ್ಟಿಗೆ ಮಾಲಕರು ಯಾರು? ತೆಕ್ಕೆ ಹಿಡ್ಕೊಂಡು ಕುಂತವನೋ ಕುದುರೆ ಓಡ್ಸವನೋ? ಹುಡುಗರೆಲ್ಲ ಹೇಳಾಕತ್ತಾವ, ದೊಡ್ಡವ್ರ ಮೌನ ಇದ್ದಂಗೆ ಕಾಣ್ತೈತಿ. ಹುಡುಗರು ಹೇಳ್ತಾವ ಕುದುರೆ ಓಡ್ಸವನ ಮಾಲಕ್ರಿ ಇಲ್ಲ, ಯಾಕಂದ್ರೆ ಅವ ಹಿಡ್ಕೊಂಡು ಕುಂತಾನ ತೆಕ್ಕೆನ. ಬರೋಬರಿ, ನೀವು ಹೇಳಿದ್ದು ನೂರಕ್ಕೆ ನೂರು ಸತ್ಯ, ಎಲ್ಲರೂ ಹೀಗೆ ತಿಳ್ಕೊಳ್ಳೋದು ಅವನ ಮಾಲಕ ಅಂತೇಳಿ. ಈಗ ಒಂದು ಪ್ರಶ್ನೆ ಕೇಳ್ತೀನಿ, ಕುದುರೆ ಇಳಿದ ಮೇಲೆ ಇವ ಏನು ತೆಕ್ಕೆ ಹಿಡ್ಕೊಂಡು ಕುಂತಿಂದಲ್ಲ, ಅವ ಅದನ್ನ ಗ್ವಾಡಿಗಿಟ್ಟು ಆರಾಮ್ ಹಿಂಗೆ ಕೈ ಹಾಕೊಂಡು ಕುಂದಿರ್ತಾನ ಅದ್ರ ಮೇಲೆ, ಇವ ಕುದುರೆ ಕಟ್ಟಾಕ ಹೊಕ್ಕಾನ. ಅವಾಗ ಅವ್ನು ನೋಡಿದ್ರೆ ಏನು ಅನ್ಸುತ್ತೆ? ಏನ್ ಅನ್ಸುತ್ತೆ ಕರೆ ಹೇಳ್ರಿ. ತೆಕ್ಕೆ ಇಟ್ಕೊಂಡು ಕುಂತಾವ ಮಾಲಕ್ ಕಣ್ಣಂಗೆ ಕಾಣ್ತಾನ. ಎಷ್ಟು ವಿಚಿತ್ರ. ನೋಡೋರ ದೃಷ್ಟಿ ಅಲ್ಲೊಂದು ತರ ಇತ್ತು, ಇಲ್ಲೊಂದು ತರ ಇದೆ. ಅಲ್ಲಿ ನೋಡಿದ್ರೆ ಕುದುರೆ ನಡ್ಸಾಕ್ ಹತ್ತಿದವ ಮಾಲಕ್ ಕಂಡಂಗೆ ಕಾಣ್ತಾನ, ಇಳಿದ ಕೂಡಲೇ ಅದ ತೆಕ್ಕೆ ಗ್ವಾಡಿಗೆ ಇಟ್ಕೊಂಡು ಕುಂತ ಕೂಡಲೇ ಇವನ ಮಾಲಕ್ ಕಂಡಂಗೆ ಕಾಣ್ತಾನ. ಆದ್ರೆ ಒಬ್ಬರು ಕೂಡ ಮಾಲಕರು ಯಾರು ಅಂತ ವಿಚಾರ ಮಾಡೋರಿಲ್ಲ, ಬರೇ ನಿರ್ಣಯ ತಗೊಳ್ಳೋರ ಅದಾರ. ಅದಕ್ಕೆ ನಾನು ನಿಮಗೆ ಹೇಳೋದಿಷ್ಟೇ, ಸಮಾಜದಲ್ಲಿ ಕೆಲವು ಸಾರಿ ನಿರ್ಣಯಗಳನ್ನು ತೆಗೆದುಕೊಳ್ಬೇಕಾಗಿತ್ತಪ್ಪ ಅಂತಂದ್ರೆ ಸ್ವಲ್ಪ ವಿಚಾರವನ್ನು ಮಾಡಿ ನಿರ್ಣಯ ತೆಗೆದುಕೊಳ್ಬೇಕೇ ಹೊರತಾಗಿ ಶೀಘ್ರದೊಳಗೆ ನಿರ್ಣಯ ತೆಗೆದುಕೊಂಡ್ರೆ ಬಹಳಷ್ಟು ಸಮಸ್ಯೆಗಳನ್ನು ಅನುಭವಿಸ್ಬೇಕಾಗತ್ತೆ. ಈ ಭೂಮಿ ಮೇಲೆ ಹೆಂಗೈತಿ ವ್ಯವಸ್ಥೆ ಅಂತಂದ್ರೆ, ಬಿತ್ತಿದ್ರೂ ಕೂಡ ನಾವು ಬಿತ್ತಿವೆಲ್ಲ ಅದು ದೌಡ್ ಹುಟ್ಟಂಗಿಲ್ಲ. ಯಾವುದನ್ನ ಭೂಮಿ ಒಳಗೆ ಭೂಮಿನ ಬಹಳ ಸ್ವಚ್ಛ ಮಾಡಿ ಸ್ವಚ್ಛ ಮಾಡಿ ಏನ್ ಹಂಗ ರಂಟಿ ಹೊಡೆದು ಕುಂಟಿ ಹೊಡೆದು ಅದನ್ನ ಮಾಡಿ ಇದನ್ನ ಮಾಡಿ ಹುಲ್ಲು ತೆಗೆದು ಆರಿಸಿ ಸ್ವಚ್ಛ ಸ್ವಚ್ಛ ಮಾಡಿ ಬೀಜ ಹಾಕ್ತಿವಲ್ಲ, ಮೊದಲು ಬೀಜ ಹುಟ್ಟುತ್ತೋ ಕಸ ಹುಟ್ಟುತ್ತೋ? ಕಸನೇ ಹುಟ್ಟುತ್ತೆ. ನೀವು ಶೇಂಗಾ ಬಿತ್ತಿ ಬಂದಿರಿ, ಜೋಳ ಬಿತ್ತಿ ಬಂದಿರಿ ಅಂತಂದ್ರೆ ಯಾವುದನ್ನ ಬಿತ್ತಿ ಬಂದಿರಲ್ಲ ಅದಕ್ಕಿಂತ ಮೊದಲು ಯಾವ್ದು ಹುಟ್ಟಿರ್ತೈತೆ ಅಲ್ಲಿ ಅಂತಂದ್ರೆ ಹೊಲದಾಗ ಕಸನ ಹುಟ್ಟಿರ್ತೈತಿ. ನೀವೇನು ಕಸ ಬಿತ್ತಿ ಬಂದಿರೇನು? ಕಸ ಬಿತ್ತಿಲ್ಲ ನೀವು. ನೀವು ಬಿತ್ತಿದ್ದು ಚಲೋ ಬೀಜ ಬಿತ್ತಿರಿ, ಆ ಬೀಜದಕ್ಕಿಂತ ಮೊದಲು ಯಾವ್ದು ಹುಟ್ಕೊಂಡು ಕುಂತಿರ್ತೈತಪ್ಪ ಅಂದ್ರೆ ಕಸಾನೇ ಹುಟ್ಕೊಂಡು ಕುಂತಿರ್ತೈತಿ. ಈ ಸಮಾಜ ಹೆಂಗಾಗೈತಪ್ಪ ಅಂತಂದ್ರೆ ಭೂಮಿ ಒಳಗ ನಾವು ಹಾಕಿದ ಬೀಜ ಹುಟ್ಲಿ ಅಂತ ಬಯಸಿದ್ರೆ ಮೊದಲ ಹೆಂಗ ಕಸ ಹುಟ್ಕೊಂಡು ಕುಂದಿರ್ತೈತಲ್ಲ, ಹಂಗ ಕೆಟ್ಟದ್ದೇ ನಮ್ಮ ಕಣ್ಣಿದ್ರಿಗೆ ಕಾಣ್ಲಿಕ್ಕೆ ಹತ್ತಿದೆ. ಯಾಕಂದ್ರೆ ಅದ ಹುಟ್ಕೊಳ್ಳಕ್ ಹತ್ತಿ ಬಿಟ್ಟೈತಿ. ನಾವು ಹಾಕಿದ ಬೀಜ ಹುಟ್ಟಿ ಕಾಣಬೇಕು. ಆದರೂ ಕೂಡ ನಾವು ಹಾಕಿದ ಬೀಜ ಹುಟ್ಟಿಲ್ಲ ಇನ್ನು, ಆಗಲೇ ಕಸ ಹುಟ್ಕೊಂಡು ಬಿಟ್ಟಿದೆ, ಸಣ್ಣಗ ಕಸ ಎಲ್ಲ ಹುಟ್ಕೊಂಡು ಬಿಟ್ಟೈತಿ. ರೈತ ಮಾತ್ರ ಒಟ್ಟ ಹೆದರುದಿಲ್ಲ, ರೈತ ಮಾತ್ರ ಒಟ್ಟ ಹೆದರುದಿಲ್ಲ. ಹುಟ್ಟು ನೀ ಎಷ್ಟು ಹುಟ್ತಿ ಹುಟ್ಟು, ಎಡೆ ಕುಂಟಿ ತಗೊಂಡು ಬಂದ ಬಿಡ್ತೀನಿ ನಿನಗಂತ ಹೇಳಿ ಮತ್ತೇನ್ ಮಾಡ್ತಾನಂದ್ರೆ ಸ್ವಲ್ಪ ದಿನದಾಗ ತನ್ನ ಬೆಳಿ ಮ್ಯಾಲೆ ಬರೋದಷ್ಟ, ಅದು ಸಸಿ ಮ್ಯಾಲೆ ಬರೋದಷ್ಟ ನೋಡ್ತಾನ. ಹಂಗ ಶೀಘ್ರದೊಳಗೆ ಒಂದು ಎಡೆ ಕುಂಟಿ ತಗೊಂಡು ಬಂದ ಬಿಡ್ತಾನವ. ಎಡೆ ಕುಂಟಿ ತಗೊಂಡು ಬಂದು ತಳ್ಳಗೆ ಇದೇನು ಮ್ಯಾಲೆ ಹುಟ್ಟಿತ್ತಲ್ಲ ಇದನ್ನು ತೆಗೆದ ಬಿಡ್ತಾನ. ಮತ್ತೊಂದು ಹದಿನೈದು ದಿವಸ ಬಿಟ್ರೆ ಸಾಕು, ಕಳೆ ತೆಗೆಯವ್ರನ್ನ ಕರ್ಕೊಂಡ ಬಂದ್ಬಿಡ್ತಾನ. ಅಲ್ಲೊಂದು ಇಲ್ಲೊಂದು ಸಂಧ್ಯಾಗ ಉಳ್ಕೊಂಡಿರ್ತೈತಲ್ಲ, ಅದನ್ನು ತೆಗೆದ ಬಿಡ್ಬೇಕಂತ ಹೇಳಿ. ಇಷ್ಟ ಅಲ್ಲ, ಹೊಲದಾಗ ಬೀಜ ಹಾಕಿದಾಗ ಕಸ ಹುಟ್ಟಿದ್ರೆ ಹೆಂಗ ಮಾನಸಿಕ ಮಾಡ್ಕೊಳ್ಳೋದಿಲ್ಲಲ್ಲ ರೈತ, ಹಂಗ ಸಮಾಜದೊಳಗೆ ನಾವು ಚಲೋ ವಿಚಾರಗಳನ್ನು ಬಿತ್ತಿದ್ರು ಕೂಡ ಕಸದಂತ ಕೆಟ್ಟ ವಿಚಾರಗಳು, ಅಪವಾದಗಳು ನಮಗೆ ಬಂದಾಗ ಅದನ್ನು ತೆಗೆದು ಚೆಲ್ಲು ಸಾಹಸ ಮಾಡಬೇಕೇ ಹೊರತಾಗಿ ಅದನ್ನು ತಲೆಯಾಗಿಟ್ಟುಕೊಳ್ಳುವ ಪ್ರಯತ್ನವನ್ನ ಮಾಡಬಾರ್ದು. ಯಾರ ಅಪವಾದ ಹೊತ್ತಿಲ್ಲ. ನಮ್ಮ ರಾಜ್ಯದ ಆಡಳಿತ ಭವನ ವಿಧಾನಸೌಧ ಏನೈತಲ್ಲ, ಅದನ್ನು ಕೆಂಗಲ್ ಹನುಮಂತಯ್ಯನವ್ರು ಕಟ್ಟಿದ್ರು. ಹನುಮಂತಯ್ಯನವರು ವಿಧಾನಸೌಧ ಕಟ್ಟಬೇಕಾದ್ರೆ ನೂರು ಅಪವಾದಗಳನ್ನು ಹೊತ್ತರು. ಆದ್ರೆ ಅವರು ಹೊತ್ತಿರುವಂತಹ ಅಪವಾದಗಳು ಒಂದು ಉಳಿಲಿಲ್ಲ. ಕಟ್ಟಿದ ಹನುಮಂತಯ್ಯ ಮಾತ್ರ ಉಳ್ಕೊಂಡೇ ಹೊರತಾಗಿ ಅಪವಾದಗಳು ಎಲ್ಲಿ ಉಳ್ಕೊಂಡವ? ವಿಧಾನಸೌಧ ಮಾತ್ರ ಕಾಣ್ತೈತಿ. ಅವತ್ತು ಅಪವಾದ ಕೊಟ್ಟವರು ಇಲ್ಲ, ತಗೊಂಡವರು ಇಲ್ಲ. ಎಲ್ಲರೂ ಒಂದಿಲ್ಲ ಒಂದು ಅಪವಾದವನ್ನ ಹೊತ್ತವರೇ ಈ ಭೂಮಿ ಮೇಲೆ. ಯಾರನ್ ಬಿಟ್ಟಾರ? ನವಲಗುಂದದ Nagalinga ಅಂತ ಒಬ್ಬ ಬಹಳ ದೊಡ್ಡ ಯೋಗಿ ಆಗಿ ಹೋದ. ಆ ನವಲಗುಂದದ Nagalinga ಮಹಾನ್ ವಿರಾಗಿ, ಮಹಾನ್ ತೇಜಸ್ವಿ. ಆತಗ ಅಪವಾದಗಳು ಬರಲಿಲ್ಲ ಏನು? ಬಂತು. ನಾನಿನ್ನನ್ನು ಶ್ರೀಮಂತರ ಮನೆಯೊಳಗೆ ಉಳ್ಕೋಲಿಲ್ಲವ. ಎಲ್ಲರ ಮನ್ಯಾಗ ಹಿಂಗೆ ಒಳಗೆ ಹೋಗವ ಹೊರಗೆ ಬರವ, ಒಳಗೆ ಹೋಗವ ಹೊರಗೆ ಬರವ. ಇಲ್ಲೇ ಇದ್ದು ಬಿಡಪ್ಪ ನಮ್ಮ ಮನೆಯೊಳಗಂತಂದ್ರು ಬಹಳ ಮಂದಿ ಇರಲಿಲ್ಲ. ಆದ್ರೆ ಊರ್ ಹೊರಗೊಂದು ಗುಡಿಸ್ಲ, ಅದು ಹೋಗಿ ಹೋಗಿ ಸಮಗಾರ್ದು. ಮತ್ತಷ್ಟ ಅಲ್ಲ, ವಿಧವಾ ಹೆಣ್ಮಗಳು, ಗಂಡ ಸತ್ತಾಕಿ, ಗಂಡ ಸತ್ತಾಕಿ ಮನಿ ಗುಡಿಸಲ ವಿಧವಾ, ಅಲ್ಲಿ ಹೋಗ್ಯಾನ, ಒಳಗೆ ಅಡ್ಡಾಡ್ದ. ಇದು ಯಾರ ಮನಿ ರೀ ಅಂದ. ನಮ್ಮ ಮನಿಯಪ್ಪ. ಏನವ ನಿನ್ನ ಹೆಸರು? ಭೀಮವ್ವ. ಯಾರ ಪೈಕಿ ನೀನು? ಸಮಗಾರ ಪೈಕಿ. ಓ, ನೀ ಸಮಗಾರಕ್ಕೇನು? ಹಾ, ನಾ ಸಮಗಾರಕ್ಕೆ. ನಾ ಇದೇ ಮನೆಗೆ ಇದ್ದು ಬಿಡ್ಲೆ ಅಂದವ.
ಯಾರು ಬೇಡ ಅನ್ನೋರು ಅದಾರ? ಒಬ್ಬ ಯೋಗಿ ಬಂದು ಗುಡಿಸಲ್ದಾಗ ಒಳಗಿರ್ತೀನಿ ಅಂದ್ರೆ ಬ್ಯಾಡ ಅನ್ನೋರು ಯಾರು? ಯಪ್ಪ, ಇಂಥ ಗುಡಿಸಲ್ದಾಗ ನೀನ್ ಇರ್ತೀಯ, ಅದು ಸಮಗಾರಕಿ ಮನಾಗ ನೀನ್ ಇರ್ತೀಯ, ಅದು ನನ್ನಂಥ ವಿಧವೆಯ ಮನೆಯೊಳಗೆ ನೀನು ಇರ್ಲಿಕ್ಕೆ ಸಾಧ್ಯವೇ ಅಂದಾಗ, ಇಲ್ಲ ನೀನು ಸಮಗಾರಕ್ಕೆ ಅಂದಿಲ್ಲ, ಊರಾಗ ಯಾರು ಸಮಗಾರ ಕಾಣ್ಲೇ ಇಲ್ಲ ನನಗೆ, ನೀನು ಒಬ್ಬಕ್ಕೆ ಸಮಗಾರ ಕಂಡಿ, ಹಂಗಾಗಿ ನಾ ಸಮಗಾರನ್ನ ಹುಡುಕಾಕತ್ತಿದ್ದೆ, ಅದ ಮನೆಯೊಳಗೆ ಇರ್ಬೇಕು ಅನ್ಸಾಕತ್ತೈತಿ ಅಂತ ನಾವು. ಅವ ತಿಳ್ಕೊಂಡ ಸಮಗಾರ ಅಂದ್ರೆ ಎಲ್ಲರನ್ನ ಸಮಾನವಾಗಿ ಕಾಣೋರು ಸಮಗಾರರು ಅಂತ ಅವ ತಿಳ್ಕೊಂಡ ನಾಗಲಿಂಗಪ್ಪ. ಊರ್ ಮಂದಿ ತಿಳ್ಕೊಂಡಿದ್ದ ಬೇರೆ, ಅವ ತಿಳ್ಕೊಂಡಿದ್ದ ಬೇರೆ. ಎಲ್ಲರನ್ನ ಸಮಾನವಾಗಿ ಕಾಣೋರು ಸಮಗಾರರು, ಭೇದ ಭಾವ ಇರ್ಲಾರ್ದಂಗ ಇದ್ದವರು ಸಮಗಾರರು ಅಂತ. ಏನು ನನ್ನ ಮನಾಗಿರು ನಿನ್ನ ಮನಾಗಿರು ಅಂತಂದಾಗ ಇದ್ದಿಲ್ಲಲ್ಲ, ಬಿಟ್ಕೊಟ್ಟು ಹೋಗಿದ್ನಲ್ಲ. ಯಾವಾಗ ನಾಗಲಿಂಗಪ್ಪ ಅವ್ರ ಮನಾಗ ಅದಾನ ಅಂತ ಸುದ್ದಿ ಗೊತ್ತಾತೋ, ಊರು ತುಂಬ ಸುದ್ದಿ ಆತ್ ನೋಡ್ರಿ. ನಾಗಲಿಂಗಪ್ಪ ಸಮಗಾರ ಭೀಮವನ್ನ ಇಟ್ಕೊಂಡಾನ ಅಂತ ಸುದ್ದಿ ಮಾಡಿದ್ರು. ಭೀಮವ್ವ ನಾಗಲಿಂಗಪ್ಪನ ಇಟ್ಕೊಂಡಾಳ. ಅವ ಯೋಗಿ ಇದ್ದ, ಅವನಿಗೆ ಅದು ಲಕ್ಷ್ಯಕ್ಕೆ ಬರಲಿಲ್ಲ, ಅದು ತಲೆಯಾಗ ಹಾಕೋಲಿಲ್ಲ ಅವ. ಒಂದು ಅಪವಾದ ಬಂತು, ಸಾಮಾಜಿಕ ಅಪವಾದ ಬಂತು. ಭೀಮವ್ವ ನಾಗಲಿಂಗಪ್ಪನ ಇಟ್ಕೊಂಡಾಳ, ನಾಗಲಿಂಗಪ್ಪ ಭೀಮವ್ವನ ಇಟ್ಕೊಂಡಾಳ. ಇದು ಅಪವಾದ ಬಂತು. ಆದರೆ ಬಹಳ ನೊಂದುಕೊಂಡಿರ್ತಕ್ಕಂಥ ಭೀಮವ್ವ ಬಂದು ನಾಗಲಿಂಗಪ್ಪಗೆಪ್ಪ, ಊರು ತುಂಬ ಅಪವಾದ ಬಂದ್ಬಿಟ್ಟತಪ್ಪ, ಎಲ್ಲರೂ ಕೆಟ್ಟದ್ದಾಗೆ ಮಾತಾಡ್ತಾ ಇದ್ದಾರೆ. ಏನ್ ಮಾತಾಡಕತ್ತಾರ ಭೀಮವ್ವ ಊರಾಗ ಮಂದಿ? ಊರಾಗ ಏನ್ ಮಾತಾಡ್ತಾರ? ಯಪ್ಪ ನಾನು ನಿನ್ನ ಇಟ್ಕೊಂಡಿನಿ ಅಂತ, ಭೀಮವ್ವ ನಾಗಲಿಂಗಪ್ಪನ ಇಟ್ಕೊಂಡಾಳ ಅಂತ ಅನ್ನಕತ್ಯಾರ. ಏ ಹುಚ್ಚುಗೊಟ್ಟಿ, ಮತ್ ನೀ ಇಟ್ಕೊಂಡಿಲ್ಲ ನನ್ನಂದವ, ನೀ ನಾನು ಇಟ್ಕೊಂಡಿದ್ದಿ ಹಂಗಾಗಿ ಇಟ್ಕೊಂಡಾನ ಅಂತಾರ. ಇಲ್ಲಪ್ಪ, ಅದು ಹಂಗಲ್ಲ. ಹೆಂಗ ನೀ ಇಟ್ಕೊಂಡಿದ್ದು ಸುಳ್ಳನು, ಇಟ್ಕೊಂಡಿದ್ದಿ ನನ್ನ, ಹಂಗಾಗಿ ನಾಗಲಿಂಗಪ್ಪನ ಇಟ್ಕೊಂಡಾಳ ಅಂತ ಮಾತಾಡ್ತಾರೆ. ಇಟ್ಕೊಂಡಿದ್ರೊಳಗೆ ಸುಳ್ಳು ಐತೆನೋ ಹೇಳು ಅಂತ ನಾವ. ಅವ ತಿಳ್ಕೊಂಡಿದ್ದ ಬೇರೆ, ಈಕಿ ತಿಳ್ಕೊಂಡಿದ್ದ ಬೇರೆ. ಊರನ ಮಂದಿ ಮಾತಾಡೋದು ಈಕಿದು ಬರಾಬರಿ ಐತಿ, ಅವ ನೋಡಿದ್ರೆ ಹಂಗೆ ಹೊಡ್ಯಾಕತ್ತಾನ, ಅದು ಬರಾಬರಿ ಐತೆ ಅವ್ರು ಅನ್ನೋದು. ಏ ಭೀಮವ್ವ, ನಾ ನಿನ್ನ ಇಟ್ಕೊಂಡಿದ್ದೀನಿ, ನೀ ನನ್ನ ಇಟ್ಕೊಂಡಿದ್ದೀನಿ, ನನ್ನ ಮನಸ್ಸಿನ್ಯಾಗ ನೀನ್ ಅದಿದಿ, ನಿನ್ನ ಮನಸ್ಸಿನ್ಯಾಗ ನಾನು ಅದೀನಿ, ಹಂಗಾಗಿ ಇಟ್ಕೊಂಡಾರ ಅನ್ನೋದ್ರೊಳಗೆ ಏನೂ ತಪ್ಪಿಲ್ಲ ಅಂತ ಹೇಳ್ತಾನ. ಅಂದ್ರೆ ಬಂದಿರುವಂತಹ ಅಪವಾದಗಳನ್ನು ಹೆಂಗೆ ಸ್ವೀಕರಿಸಿದ್ರು ಅವರು ಜ್ಞಾನಿಗಳಾಗಿರ್ತಕ್ಕಂಥವ್ರು ಅನ್ನೋದನ್ನು ಗಮನಿಸ್ಬೇಕು.